ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಉಡುವೆಗೆರೆಯ ಅನ್ನದಾನಿ ಶ್ರೀ ಶನೇಶ್ವರ ಸ್ವಾಮಿಯ ಪುಣ್ಯಕ್ಷೇತ್ರದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಶ್ರೀ ಶನೇಶ್ವರ ಸ್ವಾಮಿಯ 52ನೇ ವರ್ಷದ ವಾರ್ಷಿಕ ಆರಾಧನಾ ಮಹೋತ್ಸವವನ್ನು ಪ್ರಧಾನ ಅರ್ಚಕರಾದ ರಮೇಶ್ ಸ್ವಾಮೀಜಿಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ಕಲಾ ತಂಡಗಳ ಮೆರವಣಿಗೆಯೊಂದಿಗೆ ಶ್ರೀ ಶನೇಶ್ವರ ಸ್ವಾಮಿಯ ರಥೋತ್ಸವವು ನಡೆಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಶ್ರೀ ಶನೇಶ್ವರ ಸ್ವಾಮಿಯ ಜಾತ್ರಾ ರಥೋತ್ಸವದಲ್ಲಿ ಭಾಗವಹಿಸಿ ಶ್ರೀ ಶನೇಶ್ವರ ಸ್ವಾಮಿಯ ದರ್ಶನ ಪಡೆದರು.
सकलदोषनिष्ठार्थकर्मिकरत्नदोषनिवारणं ಸಮರ್ಪಯಾಮಿ.
52ನೇ ವರ್ಷದ ಉಡಿಗೆರೆ ಶನಿಮಹಾತ್ಮ ದೇವಸ್ಥಾನದ ರಥೋತ್ಸವ ನಡೀತಾ ಇದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಸರಿ, ಪ್ರತಿ ವರ್ಷವೂ ರಥೋತ್ಸವ ನಡೀತಾ ಇರ್ತದೆ. 57ನೇ ವರ್ಷದ ವಿಜೃಂಭಣೆಯಿಂದ ಉಡುಗೆರೆ ಮತ್ತು ನೆಶೆಪಾಳ್ಯ ಮಾಗಡಿ ತಾಲೂಕಿನ ಎಲ್ಲ ಸಮಸ್ತ ಭಕ್ತಾದಿಗಳು ಸೇರಿ ಶಿವರಾತ್ರಿ ಜಾಗರಣೆ ಆಯಿತು. ಜಾಗರಣೆ ಅಂದರೆ ರಥೋತ್ಸವ. ಇವತ್ತು ಶನಿವಾರ ಶನೇಶ್ವರ ಜಯಂತಿ ಪ್ರಯುಕ್ತವಾಗಿ ವಿಶೇಷವಾಗಿ ಇವತ್ತು 12 ಗಂಟೆಗೆ ಒಳ್ಳೆ ಮುಹೂರ್ತದಲ್ಲಿ ಸ್ವಾಮಿ ರಥೋತ್ಸವ ಮಾಡ್ತಾ ಇದ್ದೀವಿ. ಸಕಲ ಭಕ್ತಾದಿಗೆ ಎಲ್ಲರಿಗೂ ಒಳ್ಳೇದಾಗಲಿ, ಇಲ್ಲಿ ಬಂದಂಥ ಭಕ್ತಾದಿಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಸ್ವಾಮಿಗೆ ಒಂದು ರಥೋತ್ಸವ, ಒಂದು ಪೂಜೆ ಕೈಂಕರ್ಯಗಳು ಅನ್ನದಾನ ಎಲ್ಲ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಸರ್.
ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಜಾತ್ರಾ ಮಹೋತ್ಸವಕ್ಕೆ?
ನೈಟು ಬೆಳಿಗ್ಗೆ ಅಭಿಷೇಕ, ಹೋಮ, ಬೆಳಿಗ್ಗೆ ಉತ್ಸವ ಆಯಿತು, ಒಳೆ ಪೂಜೆ ಇತ್ತು. ನೈಟು ಜಾಗರಣೆಗೆ ಸ್ವಾಮಿ ಭಕ್ತ ಪುರೂರವ ಅಥವಾ ಶನಿ ಪೌರಾಣಿಕ ನಾಟಕ ಇತ್ತು. ಭಾಳ ಜನ ಸೇರಿತ್ತು. ಭಾಳ ವಿಜೃಂಭಣೆಯಿಂದ ನಾಟಕ ನಡೆಸ್ಕೊಟ್ರು. ಮಾಗಡಿ, ಬೆಂಗಳೂರು, ಕಾವೇರಿಪುರ ಶ್ರೀರಾಮ ಕಲಾಪುರುಷ ಕೃಪಾಪುರುಷ ನಾಟಕ ಮಂಡಳಿಯವರಿಂದ ಒಳ್ಳೆ ನಾಟಕ ಸ್ವಾಮಿ ಪ್ರದರ್ಶನ ಮಾಡಿಕೊಟ್ರು. ಸಕಲ ಭಕ್ತಾದಿಗಳು ಎಲ್ಲ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದರು. ಪುಸ್ತಕ ಚೆನ್ನಾಗಿ ನಾಟಕ ನಡೆಸ್ಕೊಟ್ಟು ಸ್ವಾಮಿ ಕೃಪೆಗೆ ಎಲ್ಲರೂ ಪಾತ್ರರಾಗಿದ್ದರು.
ಭಕ್ತ ಶ್ರೇಷ್ಠರಾದ ಲಿಂಗಣ್ಣ ಗುರುಗಳು ಇಲ್ಲಿ ಶನೇಶ್ವರ ಸ್ವಾಮಿಯನ್ನ ಆರಂಭಿಸಿಕೊಂಡು ಭಕ್ತರ ಭವರೋಗವನ್ನು ನಿವಾರಣೆ ಮಾಡೋದಕ್ಕೆ ಭಕ್ತರ ಸಹಕಾರದೊಂದಿಗೆ ದೇಗುಲವನ್ನು ನಿರ್ಮಾಣ ಮಾಡಿದರು. ಪ್ರತಿ ವರ್ಷನೂ ಕೂಡ ಜಾತ್ರಾ ಮಹೋತ್ಸವ ನಡೆಸ್ತಾ ಇದ್ದೀರಿ.
ಇಲ್ಲಿನ ದೇವರನ್ನು ನಂಬಿ ಬರುವ ಭಕ್ತರಿಗೆ ತಾವೇನು ಅಭಯವನ್ನು ನೀಡ್ತೀರಿ?
ಸ್ವಾಮಿ, ಇಲ್ಲಿ ಭಕ್ತಾದಿಗಳಿಗೆ ಇಲ್ಲೇನು ಕೋರಿಕೆ ಅಂದರೆ, ಏನೇ ಕಷ್ಟ ಇದ್ರೂ ಬಂದು 3 ವಾರ ಬಂದು ಪೂಜೆ ಮಾಡಿಸಿ ಬಂದು ಸ್ವಾಮಿಗೆ ಅಭಿಷೇಕ ಮಾಡಿಸೋದು, ಇಲ್ಲ ಹರಕೆ ಕಟ್ಕೊಂಡು ನಮ್ಗೇನು ಕಷ್ಟ ಇದೆ ಸ್ವಾಮಿಗೆ ಒಳ್ಳೇದು ಮಾಡಪ್ಪ ಅಂದರೆ ಖಂಡಿತ ಒಳ್ಳೇದಾಗುತ್ತೆ. ಇಲ್ಲಿ ಶಾಸ್ತ್ರ ಹೇಳೋದೇ ಆಗಲಿ ಏನು ಮತ್ತೊಂದು ಯಾವುದು ನಡೆಯಲ್ಲ. ಇಲ್ಲಿ ಇಲ್ಲಿ ಸ್ವಯಂ ಸ್ವಾಮಿ ಉದ್ಭವ ಆಗಿರೋ ದಶೆಯಿಂದ ಬಿಲ್ಪತ್ರೆ ಮರದ ಸ್ವಾಮಿ ಉದ್ಭವ ಆಗಿರೋ ದಶೆಯಿಂದ ಇಲ್ಲಿ ಸತ್ಯವಾಗಿರೋ ನಡೆಯೋ ದಶೆಯಿಂದ ನಾವು ಹೇಳ್ಬೇಕಾಗಿಲ್ಲ, ಭಕ್ತಾದಿಗಳು ಹೇಳ್ತಾ ಇದ್ದಾರೆ. ಇದು ಸಕಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಒಬ್ಬರಿಂದ ಒಬ್ಬರಿಗೆ ಒಂದು ಇದಾಗಿ ಎಲ್ರಿಗೂ ಒಳ್ಳೇದಾಗಿರೋ ದಶೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಿದೆ ಇಲ್ಲಿ.
ಉಡಿಗೆರೆಯಲ್ಲಿರ್ತಕ್ಕಂಥ ಶನಿಮಾತ್ಮ ದೇವರದ್ದು ಜಾತ್ರೆ ನಡೀತಾ ಇದೆ. ಆ ಜಾತ್ರಾ ಮಹೋತ್ಸವಕ್ಕೆ ತಾವು ಕೂಡ ಬಂದಿದ್ದೀರಾ? ಯಾವಾಗಿಂದ ಬರ್ತಾ ಇದ್ದೀರಾ? ಈ ಜಾತ್ರೆ ವಿಶೇಷತೆ ಏನು?
ಸರ್ ನಮಸ್ಕಾರ, ನನ್ನ ಹೆಸರು ಪರಮಶಿವ ಅಂತೇಳಿ. ಇಲ್ಲಿ ಅನ್ನದಾನ ಶ್ರೀ ಶನೇಶ್ವರ ಟ್ರಸ್ಟ್ ಅಧ್ಯಕ್ಷರು. ನಾನು ಸುಮಾರು ಇಲ್ಲಿಗೆ ಒಂದು 25 ವರ್ಷಗಳಿಂದ ಸತತವಾಗಿ ಇಲ್ಲಿ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಇಲ್ಲಿ ಪ್ರತಿ ವರ್ಷಕ್ಕಿಂತ ಈ ವರ್ಷ ಪ್ರತಿ ವರ್ಷನೂ ದಿನೇ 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 ಇಲ್ಲಿ ಜನಸಂಖ್ಯೆ ಜಾಸ್ತಿ ಆಯ್ತಾ ಇದೆ ಹೊರತು ಇಲ್ಲಂತೂ ಕಮ್ಮಿ ಅಂತೂ ಆಯ್ತಾ ಇಲ್ಲ. ಇಲ್ಲಿ ಭಗವಂತನ ಆರಾಧನೆ ಆ ಮಟ್ಟಕ್ಕೆ ನಡೀತಾ ಇದೆ. ಭಗವಂತನಲ್ಲಿ ಏನೇ ಒಂದು ಪೂಜಾ ಕಾಂಕರ್ಯಗಳು ಯಾರು ನೆರವೇರಿಸ್ಕೊಂಡು ಅವ್ರು ಏನು ನಾನು ಮಾಡಬೇಕು ಅಂತ ಹೇಳಿ ಇಷ್ಟಾರ್ಥ ಸಿದ್ಧಿ ಅಲ್ಲಿ ಒಂದು ಬಿಲ್ವಪತ್ರ ವೃಕ್ಷ ಕಾಣಿಸ್ತದೆ. ಅದಕ್ಕೆ ಅವ್ರು ಹರಕೆ ಕಟ್ಟಿದ್ರೆ ಅವ್ರ ಹರಕೆ ಕಟ್ಟಿ 3 ವಾರ ಪೂಜೆ ಮಾಡಿಸಿದ್ರೆ ಆ 3 ವಾರದೊಳಗಡೆ ಅವರಿಗೆ ಫಲ ಕಾಣಿಸ್ತಾ ಇದೆ. ಹಾಗಾಗಿ ಈ ಶನಿದೇವರನ್ನು ನಂಬಿ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ದಾರೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಹಾಗೂ ವೀರಗಾಸಿ ಹಾಗೂ ನಾಟಕ, ಪೂಜೆಗಳು, ಹೋಮ ಹವನಗಳು ಈ ಥರ ತುಂಬ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮಗಳು ನಡೀತಿದೆ. ಆಮೇಲೆ ಇಲ್ಲಿ ಬರತಕ್ಕಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಭಗವಂತ ಒಳ್ಳೇದಾಗಲಿ, ಮಳೆ ಬೆಳೆ ಬೀಳಲಿ, ಇಡೀ ರೈತರ ಸಮೂಹಕ್ಕೆ ಒಳ್ಳೇದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಾವು ಅದನ್ನ ಬಯಸ್ತೀವಿ ಸರ್. ಈ ದೇವಸ್ಥಾನದಲ್ಲಿ
ಸರ್ ಪುರುಷೋತ್ತಮರೇ, ತಾವು ನೇತನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಈ ಒಂದು ದೇವಾಲಯಕ್ಕೆ ತಮ್ಮ ಕಡೆಯಿಂದ ಏನೆಲ್ಲ ಸಹಾಯವನ್ನು ಮಾಡಿದ್ದಾರೆ ಈ ಒಂದು ಕ್ಷೇತ್ರಕ್ಕೆ?
ನಾನು ಅಧ್ಯಕ್ಷ ಆಗಿದ್ದಾಗ ಈ ಕಡೆ ಇಲ್ಲಿ ನೀರಿನ ಸಮಸ್ಯೆ ಇತ್ತು. ನೀರಿನ ಸಮಸ್ಯೆ ಇವತ್ತಿಲ್ಲ. ಈ ಬೇಸಿಗೆ ಆಗಿರೋ ಈ ದೇವಸ್ಥಾನಕ್ಕೆ ಇವತ್ತು ನೀರಿನ ಸಮಸ್ಯೆ ಏನಾಗಿಲ್ಲ. ಮತ್ತು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಅನ್ನದಾನ ಸಂಪಾದನೆ ನಡೀತಿರೋದ್ರಿಂದ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಮತ್ತು ದೇವ್ರನ್ನ ಏನು ನಂಬಿ ಇವತ್ತು ಜನ ಹರಕೆ ಕಟ್ಕೊಂಡು ಅಂದ್ಕೊಂಡಿದ್ದು ಆಗ್ತಿದೆ ಅಂತಂದರೆ ಈ ಸನ್ನಿಧಾನದಲ್ಲಿ ಅದೇ ಒಂದು ಇವತ್ತು ತಾಲೂಕಲ್ಲಿ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರುತ್ತೆ ಕಾರಣ. ಆದ್ದರಿಂದ ಜನಗಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಈ ತಾಲೂಕಿಗೆ ಬರಗಾಲ ಆಗಬಾರ್ದು, ಹೆಚ್ಚಿನ ಮಳೆ ಬೀಳಬೇಕು ಅಂತ ಶನೇಶ್ವರ ಸ್ವಾಮಿಲಿ ಇವತ್ತು ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ.
ರೈತ ಸಂಕುಲಕ್ಕೆ ಒಳ್ಳೇದಾಗಲಿ ಅಂತೇಳಿ ನಮ್ಮ ಪ್ರಾರ್ಥನೆ.
ಸುಮಾರು 52 ವರ್ಷ ಆಯಿತು ಉದ್ಭವವಾಗಿ. ನಾನು ಕೂಡ ಸುಮಾರು 45 ವರ್ಷದಿಂದಲೂ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ. ಅವತ್ತಿಂದಲೂ ಯಾರೇ ಭಕ್ತಾದಿಗಳು ಬಂದರೂ ಕೂಡ ಅವ್ರ ಕಷ್ಟ ಅಂತ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರು ಅದನ್ನ ಬಗೆಹರಿಸು ಅಂತ ಹೇಳಿರೋ ಭಕ್ತಾದಿಗಳು ಭಾಳಷ್ಟು ಜನ ಇದ್ದಾರೆ. ಹಾಗಾಗಿ ಈ ಕ್ಷೇತ್ರ ದಿನದಿನಕ್ಕೂ ದಿನದಿನಕ್ಕೂ ಕೂಡ ಅಭಿವೃದ್ಧಿ ಹೊಂದ್ತಾ ಇದೆ. ಅಧ್ಯಕ್ಷರು, ಕಾರ್ಯಕಾರಿ ಸಮಿತಿ ಕಮಿಟಿ ಇದೆ, ಸಮುದಾಯ ಭವನ ಕಟ್ಟಿದ್ರು. ಆಮೇಲೆ ಪೂಜೆ ಪುರಸ್ಕಾರಗಳು ವಿಶೇಷವಾಗಿ ಎಲ್ಲ ರೀತಿಯು ಎಲ್ಲ ಹಬ್ಬಗಳಲ್ಲೂ, ಶ್ರಾವಣ ಬಂದರೆ ಎಲ್ಲ ವಾರಗಳಲ್ಲೂ ವಿಶೇಷವಾದಂಥ ಪೂಜೆ, ಆಮೇಲೆ ದೀಪಾವಳಿಲಿ, ಹೀಗೆ ಪ್ರತಿಯೊಂದು ಹಬ್ಬಗಳಲ್ಲೂ ಕೂಡ ವಿಶೇಷವಾಗಿ ಪೂಜೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಕ್ಷೇತ್ರದಲ್ಲಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.